ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮತ್ತು ಮಹಾತ್ಮ ಗಾಂಧೀಜಿಯವರ ಐತಿಹಾಸಿಕ ಸಂವಾದ ಶತಮಾನೋತ್ಸವ ಇದೇ ಡಿಸೆಂಬರ್ 3ರಂದು ಪಕ್ಷಾತೀತವಾಗಿ ಎಲ್ಲಾ ಧರ್ಮದ ಜನರ ಸಹಕಾರ ಭಾಗವಹಿಸುವಿಕೆಯೊಂದಿಗೆ ಕೊಣಾಜೆಯ ಮಣ್ಣಿನಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮ ಇತಿಹಾಸ ಪುಟದಲ್ಲಿ ದಾಖಲಾಗಲಿದೆ ಎಂದು ವಿಧಾನಸಭಾಧ್ಯಕ್ಷ ಯು.ಟಿ ಖಾದರ್ ಹೇಳಿದರು. ಅವರು ಕೊನಾಚಿಯಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡುತ್ತಾ, ಕಾರ್ಯಕ್ರಮವನ್ನ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದು, ಶಿವಗಿರಿ ಮಠದ ಬ್ರಹ್ಮಶ್ರೀ ಸಚ್ಚಿದಾನಂದ ಸ್ವಾಮೀಜಿಗಳು ಆಶೀರ್ವಚನವನ್ನ ನೀಡಲಿದ್ದಾರೆ. ಕೆಸಿ ವೇಣುಗೋಪಾಲ್ ಸೇರಿದಂತೆ ಸ್ವಾಮೀಜಿಗಳು, ಗಣ್ಯರು ಭಾಗವಹಿಸಲಿರುವ ಕಾರ್ಯಕ್ರಮದಲ್ಲಿ 20,000ಕ್ಕೂ ಅಧಿಕ ಮಂದಿ ಭಾಗವಹಿಸಲಿದ್ದು, ಇದಕ್ಕೆ ಪೂರಕವಾಗಿ ಜನರಿಗೆ ಸೌಲಭ್ಯ ಕಲ್ಪಿಸಲಾಗಿದೆ ಎಂದರು. ಈ ಐತಿಹಾಸಿಕ ಕಾರ್ಯಕ್ರಮವು ನಮ್ಮ ಸಮಾಜದ ಯುವಜನಾಂಗ, ವಿದ್ಯಾರ್ಥಿ ಸಮುದಾಯ, ಮಕ್ಕಳಿಗೆ ಜನಜಾಗೃತಿ ಹಾಗೂ ಮುಂದಿನ ದಿನಗಳಲ್ಲಿ ಸೌಹಾರ್ದ ಸಮಾಜವನ್ನ ಕಟ್ಟಲು ಹಾಗೂ ಸಂತರ ಮಹಾಪುರುಷರ ತತ್ವಾದರ್ಶಗಳನ್ನ ಅರ್ಥೈಸಿ ಮೈಗೂಡಿಸಿಕೊಳ್ಳಲು ಸಹಕಾರಿಯಾಗಲಿದೆ. ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಕೈಜೋಡಿಸಿ ಎಂದರು. ಕಾರ್ಯಕ್ರಮದ ಸಂಚಾಲಕರಾದ ರಕ್ಷಿತ್ ಶಿವರಾಮ್ ಅವರು ಮಾತನಾಡಿ, ಈ ಐತಿಹಾಸಿಕ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲಾ ಗ್ರಾಮದ ಜನರು ಹಗಲು ರಾತ್ರಿ ಎನ್ನದೆ ದುಡಿತಾ ಇದ್ದಾರೆ. ನಾರಾಯಣ ಗುರುಗಳ ಅಧ್ಯಯನ ಪೀಠ ಕೊನಾಜಿಯಲ್ಲಿರೋದ್ರಿಂದ ಕಾರ್ಯಕ್ರಮವನ್ನ ಕೊನಾಜಿಯಲ್ಲೇ ಆಯೋಜಿಸಲಾಗಿದ್ದು, ಇದೊಂದು ಸೌಹಾರ್ದತೆಯ ಸಂಭ್ರಮವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕೇರಳ ತಿರುವನಂತಪುರ ಶಿವಗಿರಿ ಮಠ ವರ್ಕಳದ ಜ್ಞಾನತೀರ್ಥ ಸ್ವಾಮೀಜಿ, ಆರ್ಯ ಈಡಿಗ ಮಹಾಸಂಸ್ಥಾನ ಸೋಲೂರು ಮಠದ ಪೀಠಾಧಿಪತಿಗಳಾದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿ, ಕೊಣಾಜೆ ಪಂಚಾಯತ್ ಅಧ್ಯಕ್ಷರಾದ ಗೀತಾ ದಾಮೋದರ, ಮಾಧ್ಯಮ ಸಂಯೋಜಕರಾದ ಪ್ರೊಫೆಸರ್ ಸೋಮಣ್ಣ ಹೊಂಗಳ್ಳಿ, ಸಂಯೋಜಕರಾದ ಡಾಕ್ಟರ್ ಧನಂಜಯ ಕುಂಬ್ಳೆ, ಡಾಕ್ಟರ್ ನಾಗಪ್ಪ ಗೌಡ, ಮೂಡಾದ ಮಾಜಿ ಅಧ್ಯಕ್ಷ ಇಬ್ರಾಹಿಂ ಕೋಡಿಜೆಲ, ಸಿಂಡಿಕೇಟ್ ಸದಸ್ಯ ಅಚ್ಯುತಗಟ್ಟಿ, ಕೊಣಾಜೆ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ನಜರ್ ಶಾ ಪಟೋರಿ, ನಾರಾಯಣಗುರು ಅಧ್ಯಯನ ಪೀಠದ ನಿರ್ದೇಶಕರಾದ ಡಾಕ್ಟರ್ ಜಯರಾಜ್, ಮುಖಂಡರಾದ NS Karim, TS Abdullah, Abdul Rahiman Kodijal, Ravindra Bangera, AK Rahiman Kodijal, M Farooq, Satyajit Surathkal ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಮಹಾತ್ಮ ಗಾಂಧೀಜಿಯವರು ಪ್ರಪ್ರಥಮ ಭೇಟಿಯಾದ ಸಂದರ್ಭದಲ್ಲಿ ಅವರು ನಡೆದಂಥ ಸಮಾಲೋಚನೆ, ಅವತ್ತಿನ ಕಾಲದಲ್ಲಿ ಈ ದೇಶಕ್ಕೆ ಬೇಕಾಗುವ ದಿಕ್ಸೂಚಿಯ ಸಂದೇಶ, ಇದೆಲ್ಲ ಮಹತ್ವವನ್ನು ಅರ್ಥ ಮಾಡಿಕೊಂಡು ಶಿವಗಿರಿ ಮಠದ ವತಿಯಿಂದ, ಕೇರಳ ವರ್ಕಲ ಶಿವಗಿರಿ ಮಠದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಈ ಒಂದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಶತಮಾನೋತ್ಸವದ ಕಾರ್ಯಕ್ರಮವನ್ನು, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಅದು ರೋಮಿನಲ್ಲಿ ನಮ್ಮ ಅಗಲಿದಂತಹ ಪೋಪ್ ಜಾನ್ ಪೌಲ್ರು ಬೇರೆ ಬೇರೆ ದೇಶದ ಪ್ರತಿನಿಧಿಗಳ ಆ ಒಂದು ಸಮ್ಮೇಳನದಲ್ಲಿ ಅದನ್ನು ಉದ್ಘಾಟಿಸಿ ವಿಶ್ವಕ್ಕೆ ತನ್ನ ಸಂದೇಶವನ್ನು ಕೊಟ್ಟಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ನಾನು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಶಿವಗಿರಿ ಮಠದ ಪ್ರತಿನಿಧಿ, ಭಾರತ ಪ್ರತಿನಿಧಿಯಾಗಿ ನಾನು ಕೂಡ ಭಾಗವಹಿಸಿದ್ದು ನನಗೆ ಸಿಕ್ಕಿದಂಥ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ರಾಷ್ಟ್ರಮಟ್ಟದ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದು ಕೇಂದ್ರದಲ್ಲಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರದನ್ನು ಉದ್ಘಾಟಿಸಿ ಅದನ್ನು ಸಮಾಜಕ್ಕೆ ಅರ್ಪಿಸಿದರು. ಕರ್ನಾಟಕ ರಾಜ್ಯದ ಈ ಒಂದು ಕಾರ್ಯಕ್ರಮವನ್ನು ಬಹುಶಃ ಎಲ್ಲಿ ಆಯೋಜಿಸಬೇಕಂತ ಚರ್ಚೆ ಮಾಡಿದಾಗ ಬೆಂಗಳೂರಿನ ಸಮಿತಿ ರಚಿಸಿಕೊಂಡು BK ಹರೀಶ್ಪದ ಅಧ್ಯಕ್ಷತೆಯಲ್ಲಿ ರಕ್ಷಿತ್ ಶಿವರಾಮ್ ಹಾಗೂ ನಮ್ಮ PU Mohan ಅವರ ಆ ಒಂದು ಸಂಜೆ ಆಗಿ ಸ್ವಾಮೀಜಿಗಳ ಆಶ್ರಯದಲ್ಲಿ ಚರ್ಚೆ ಮಾಡಿದಾಗ ನನ್ನ ಹತ್ರ ಈ ಒಂದು ಕೋರಿಕೆ ಕೇಳಿದಾಗ ಕೊಣಾಜೆಯಲ್ಲಿ ಇದನ್ನು ಮಾಡಬೇಕಂತ ನಾವೆಲ್ಲ ತೀರ್ಮಾನಿಸಿದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ. ಇದು ಬಹುಶಃ ಈ ಒಂದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಮತ್ತು ಈ ಮಣ್ಣಿನ ಒಂದು ದೊಡ್ಡ ಶಕ್ತಿ. ಯಾಕೆ ಬೇರೆ ಬೇರೆ ಮಾಡುವುದು ಕೂಡ ಅದನ್ನು ಇಲ್ಲಿ ತಂದು ಮಾಡಬೇಕಾದ್ರೆ ಈ ಭೂಮಿಯ ಒಂದು ನಮ್ಮ ಪ್ರದೇಶ ದೊಡ್ಡ ಒಂದು ಶಕ್ತಿ ಮತ್ತು ಸೌಹಾರ್ದತೆಯ ಸಂಕೇತ ಕೊಟ್ಟಂಥ ದೊಡ್ಡ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೊಣಾಜೆಯಲ್ಲಿ ಇವತ್ತು ಬ್ರಹ್ಮಶ್ರೀ ಗುರು ನಾರಾಯಣ ಅಧ್ಯಯನ ನಾರಾಯಣ ಗುರು ಅಧ್ಯಯನ ಕೇಂದ್ರ, ಇದಕ್ಕೆ ವಿಶಿಷ್ಟವಾದ ಒಂದು ಸವಲತ್ತನ್ನು ಕಲ್ಪಿಸಬೇಕಂತೇಳಿ BK Hariprasad ಅವರು ಈಗಾಗಲೇ ಅದಕ್ಕೆ ತಮ್ಮ ಅನುದಾನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಇದು ಬೇರೆ ಬೇರೆ ಅಧ್ಯಯನ ಕೇಂದ್ರಕ್ಕೆ ಕೂಡ ಒಂದು ಆಸರೆಯಾಗಿ ಮುಂದಿನ ದಿನದಲ್ಲಿ ಎಲ್ಲರಿಗೂ ಕೂಡ ಪ್ರಯೋಜನ ಸಿಕ್ಕುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದ ಮಹತ್ವ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಬೇಕು. ಮುಂದಿನ 300 ವರ್ಷದ ಕಾರ್ಯಕ್ರಮಕ್ಕೆ ನಾವು ಯಾರು ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಕೊಣಾಜೆ ಮಣ್ಣು ಮತ್ತು ಉಳ್ಳಾಲ ಕ್ಷೇತ್ರ ಇತಿಹಾಸ ಪುಸ್ತಕದಲ್ಲಿ 100ನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಶತಮಾನೋತ್ಸವ ಕಾರ್ಯಕ್ರಮ ಎಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಸ್ತಕದಲ್ಲಿ ಬರೆಯುವುದಾದರೆ ಅದು ಮಂಗಳೂರು ಮತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಣಾಜೆ ಮಣ್ಣಿನಲ್ಲಿ ಆಗಿದೆ ಅಂತೇಳಿ ಇತಿಹಾಸ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದಕ್ಕೆ ಅವಕಾಶ ಕೊಟ್ಟಂಥ ಸ್ವಾಮೀಜಿಗಳಿಗೆ ಎಲ್ಲರಿಗೂ ನನ್ನ ತಿಳಿಸಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಆಗುವ ಸಂದರ್ಭದಲ್ಲಿ ಇದಕ್ಕೆ ನಾವು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರ ವಿಶ್ವಾಸಕ್ಕೆ ನಾವು ಪಡೆದುಕೊಂಡು ಎಲ್ಲರ ಸಹಕಾರ ಮುಖಾಂತರ ಇಲ್ಲಿದ ಯಾವ ಎಲ್ಲ ವ್ಯವಸ್ಥೆ ಇಲ್ಲಿ ಮತ್ತು ಕ್ಷೇತ್ರದ ಉದ್ದಗಲಕ್ಕೆ ಬೇಕಾ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಹಿರಿಯ ಕಿರಿಯ ನಾಯಕರು ಎಲ್ಲರೂ ಕೂಡ ಇದನ್ನು ಇವತ್ತು ನಾವು ಮಾಡಿದ್ದೇವೆ. ವರ್ಷ 15-20 ಸಾವಿರಕ್ಕಿಂತ ಅಧಿಕ ಜನ ಸೇರುವಂಥ ಕಾರ್ಯಕ್ರಮದಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯ ಬೇಕಾ, ಅತಿಥಿಗಳು ಬರುವಂತಹ ಆ ಸವಲತ್ತುಗಳು ಏನು ಮತ್ತು ವ್ಯವಸ್ಥೆ ಏನು ಬೇಕಾ ಅದನ್ನೆಲ್ಲ ಕೂಡ ಇವತ್ತು ಮಾಡಲಾಗಿದೆ. ಅದಲ್ಲದೆ ಶಿವಗಿರಿ ಸ್ವಾಮೀಜಿಯವರನ್ನು ಇವತ್ತು ನಮ್ಮ ಅಖಿಲ ಭಾರತ ಹಿರಿಯ ನಾಯಕರಾದ KC Venugopal ಅವರ ಸೂಚನೆ ಮೇರೆಗೆ ಇವತ್ತು ಶಿವಾಜಿ ಮಠದ ಹಿರಿಯ ಸ್ವಾಮೀಜಿಯನ್ನು ರಾಜ್ಯ ಆತಿಥ್ಯದೊಂದಿಗೆ ಅವರಿಗೆ ಇವತ್ತು ಸರ್ಕಾರ ಇವತ್ತು ಸ್ಟೇಟ್ ಗೆಸ್ಟ್ ಆಗಿ ಇವತ್ತು ಘೋಷಿಸಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಿಮ್ಮೆಲ್ಲ ಸಹಕಾರ ಬೇಕು. ಈ ಕಾರ್ಯಕ್ರಮ ಮಾಡುವಂಥದ್ದು ಇದು ನಮಗಾಗಿ ಮಾಡುವಂಥ ಕಾರ್ಯಕ್ರಮ ಅಲ್ಲ, ನಮಗಾಗಿ ಯೋಜಿಸುವಂಥ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮ ಮಾಡುವಂಥದ್ದು ನಮ್ಮ ಸಮಾಜದ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಮುಂದೆ ಹುಟ್ಟಿ ಬರುವಂಥ ಮಕ್ಕಳು ಯಾರಿದ್ದಾರೆ ಅವರಿಗೆ ತಿಳುವಳಿಕೆ ಮತ್ತು ಜನಜಾಗೃತಿ ಮೂಡಿಸುವಂಥ ಮತ್ತು ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬೇಕಾಗುವಂಥ ಒಂದು ಸಮಾವೇಶ ಆಗಿದೆ. ಅವತ್ತಿನ ಕಾಲದ ಭಾರತ ದೇಶ ಪರಿಸ್ಥಿತಿ ಬೇರೆ. ಇವತ್ತು ನಾವಿಲ್ಲಿ ಈ ಒಂದು ಅತ್ಯಂತ ಸುಸ್ಥವಾದಂತಹ ಅತ್ಯಂತ ಸಂತೋಷದ ಒಂದು ಸಮಾಜ ಜೀವನ ಮಾಡಬೇಕಾದ್ರೆ ಅವತ್ತು ಮಹಾತ್ಮ ಗಾಂಧೀಜಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಮಾಡಿದ ಸಮಾಲೋಚನೆ ಮತ್ತು ಸಮಾಜ ಸುಧಾರಣೆ ಹಲವಾರು ಯೋಜನೆ ಕೂಡ ಅದಕ್ಕೆ ಪ್ರಮುಖ ಕಾರಣ ಅಂತ ನಾನು ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಇವತ್ತು ಎಲ್ಲ ಮಹಾಪುರುಷರ ಸಂದೇಶವು ಕೂಡ ಇವತ್ತು ಒಂದೇ ಆಗಿರ್ತದೆ. ಅದು ವಿಶ್ವಪ್ರವಾದಿಯವರ ಸಂದೇಶ, ಮೊಹಮ್ಮದ್ ಪೈಗಂಬರ ಸಂದೇಶ ಇರಲಿ, ಯೇಸು ಕ್ರಿಸ್ತರ ಸಂದೇಶ ಇರಲಿ, ಬಸವಣ್ಣನವರ ಸಂದೇಶ ಇರಲಿ, ಅಥವಾ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುವರ ಸಂದೇಶ ಇರಲಿ, ಎಲ್ಲ ಸಂದೇಶವನ್ನು ಪ್ರೀತಿ, ವಿಶ್ವಾಸ, ಸೋದರ ಸಮಾನತೆ, ಎಲ್ಲ ಮಹಾಪುರುಷರ ಆ ಸಂದೇಶ ಮತ್ತು ತತ್ವವನ್ನು ಅನುಷ್ಠಾನಿಸಿಕೊಂಡೇ ಮಹಾತ್ಮ ಗಾಂಧಿ ಕನಸಿನ ಭಾರತಕ್ಕೆ ಅಂಬೇಡ್ಕರ್ ಇವತ್ತು ಸಂವಿಧಾನ ಇವತ್ತು ಬರೆದದ್ದು. ಆದ ಕಾರಣ ಈ ಎಲ್ಲ ತತ್ವ ಆದರ್ಶಗಳನ್ನು ಯುವ ಜನಾಂಗಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯೇ ಈ ಒಂದು ಸಮಾವೇಶದ ಜವಾಬ್ದಾರಿ. ಅದು ಶಿವಮೊಗ್ಗ ಮಠದವರ ದೊಡ್ಡ ಮಠದ ಇವತ್ತು ಕನಸಾಗಿದೆ. ಅದಕ್ಕಾಗಿ ಬಹುಶಃ ನಾನು ಶಿವಗಿರಿ ಮಠದ ಸ್ವಾಮೀಜಿಯವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು ಬರುವಂಥ ಎಲ್ಲ ಜನರಿಗೆ ವ್ಯವಸ್ಥೆ ಮಾಡಲಾಗಿದೆ. ಸ್ಥಳೀಯ ಮಟ್ಟದ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಕೂಡ ಸದಾವಕಾಶ ಪಡ್ಕೊಳ್ಬೇಕಂತೇಳಿ ಅವರಿಗೆ ಅವಕಾಶ ಇದ್ದಲ್ಲಿ ಆ ವಿದ್ಯಾರ್ಥಿಗಳು ಕೂಡ ಇಲ್ಲಿಗೆ ಕಲಿಸಲಿಕ್ಕೆ ಮತ್ತು ಭಾಗವಹಿಸಲಿಕ್ಕೆ ಕೂಡ ಇವತ್ತು ವ್ಯವಸ್ಥೆ ಮಾಡಲಾಗುವುದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟಿಸಲಿದ್ದಾರೆ. ಬಹುಶಃ AICCಯ ನಮ್ಮ ಕಾರ್ಯದರ್ಶಿಯಾದಂತಹ ಬಹುಶಃ ಶಿವಗಿರಿ ಮಠಕ್ಕೆ ಅತ್ಯಂತ ಹತ್ತಿರದಾಗಿರುವಂತಹ KC ವೇಣುಗೋಪಾಲ್ಜಿಯವರು ವಿಶೇಷ ಸಂದೇಶ ನೀಡಿದ್ದಾರೆ. ನಮ್ಮ ಪರಮಪೂಜ್ಯ ಶಿವಗಿರಿ ಮಠ ಸ್ವಾಮೀಜಿಯವರು ಬಹುಶಃ ಅವರ ಸ್ಪಷ್ಟವಾದ ಸಂದೇಶ ಮತ್ತು ಅದಕ್ಕೆ ಆ ಕಾರ್ಯಕ್ರಮ ವಿಚಾರಣೆ ಹೇಳಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಸಂಸದರು ಬ್ರಿಜೇಶ್ ಚೌಟರಿರಲಿ, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ರಾಜ್ಯದ ಹಲವಾರು ಮಂತ್ರಿಗಳು, ಮೇಲನಿಗೆ ಅಧ್ಯಕ್ಷರು, ಸರ್ವ ಪಕ್ಷದ ಮುಖಂಡರು ಸರ್ವರು ಇದರಲ್ಲಿ ಭಾಗವಹಿಸಿ ಒಂದು ಸೌಹಾರ್ದತೆಯ ಪ್ರೀತಿ ವಿಶ್ವಾಸದ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಕಂಡಂಥ ಕನಸನ್ನು ಅನುಷ್ಠಾನ ಮಾಡುವಂತಹ ವಾತಾವರಣದ ಒಂದು ಕಾರ್ಯಕ್ರಮ ಇದನ್ನು ಪರಿವರ್ತನೆ ಮಾಡ್ತೇನೆ ಅಂತ ಹೇಳಿಕೊಳ್ತಾ, ಈ ಊರವರು ನಾವು ಇದನ್ನು ಮಾತನ್ನು ನಾನು ಈ ಗ್ರಾಮಸ್ಥರ ಜೊತೆ ನಾನು ಚರ್ಚೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು, ಹಿರಿಯರು ಕಿರಿಯರು ಮುಂದೆ ನಿಂತು, ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಎಲ್ಲ ಸದಸ್ಯರು ಮುಂದೆ ನಿಂತು ಸ್ವಯಂ ಪ್ರೇರಿತವಾಗಿ ಹಾಗೆ ಇಲ್ಲಿಯ ಕಾರ್ಯಕರ್ತರು ವಿಶೇಷವಾದ ಆ ಒಂದು ನೇತೃತ್ವವನ್ನು ಕೊಟ್ಟು ಸುತ್ತಮುತ್ತ ಎಲ್ಲ ಗ್ರಾಮದವರು ಕೂಡ ಇಲ್ಲಿ ಬಂದು, ಮೇಲೆ ಜಿಲ್ಲೆಯವರು ಕೂಡ ಇಲ್ಲಿ ಬಂದು ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಕೊಣಾಜೆ ಗ್ರಾಮದ ಎಲ್ಲ ಹಿರಿಯ ಕಿರಿಯರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೆ, ಊರ ಗಣ್ಯ ಗಣ್ಯ ಅತಿಥಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೀವಿ. ನಿಮ್ಮೆಲ್ಲರ ಆ ಸಹಕಾರವನ್ನು ಯಾಚಿಸಲಿಕ್ಕೆ ಬಯಸ್ತೇನೆ.
ರಾಜ್ಯದಲ್ಲಿ ಮಾಡಬೇಕಂತ ಆಲೋಚನೆ ಮಾಡಿದಾಗ ಒಂದು ಬೆಂಗಳೂರು ಚರ್ಚೆ ಆಗಿದ್ದುಕೊಂಡು ಬ್ರಹ್ಮಶ್ರೀ ನಾರಾಯಣ ಅಧ್ಯಯನ ಪೀಠ ಇಲ್ಲಿ ಇರುವುದು ಕೊಣಾಜೆ ಯೂನಿವರ್ಸಿಟಿಯಲ್ಲಿ. ಅದಕ್ಕೆ ಫಸ್ಟ್ ಇದು ಒಳಗೆ ನಮ್ಮ ಫಸ್ಟ್ ಅವರ ಪ್ಲ್ಯಾನ್ ಯೂನಿವರ್ಸಿಟಿ ನಮ್ಮ ಹಾಲಲ್ಲಿ ಮಾಡೋದಿತ್ತು. ನನ್ನ ಹತ್ರ ಚರ್ಚೆ ಮಾಡಿದರು. ನಾನು ಹೇಳಿದೆ, ನಾವು ಬ್ರಹ್ಮಶ್ರೀ ನಾರಾಯಣ ಗುರು ಅವರ 100 ವರ್ಷದ ಕಾರ್ಯಕ್ರಮವನ್ನು, ಮಹಾತ್ಮ ಗಾಂಧೀಜಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಅವರ 100 ವರ್ಷದ ಕಾರ್ಯಕ್ರಮವನ್ನು ನಾವು ಮಾಡುವಾಗ ಅದು ಸಂಪೂರ್ಣ ಸಮಾಜಕ್ಕೆ ಸೌಲಭ್ಯ ಕೂಡ ಕೊಡಬೇಕು. ನಾವು ಬರೇ ಒಂದು ಆಡಿಟೋರಿಯಂ ಮಾತ್ರ ಸೀಮಿತಗೊಳಿಸಬಾರ್ದು. ಇದನ್ನು ನೀವು ಗ್ರೌಂಡಲ್ಲಿ ಮಾಡುವ, ನಾವೆಲ್ಲ ಸಹಕಾರ ಕೊಡ್ತೇವೆ ಅಂತ ನಾನು ಹೇಳಿದ ನಂತರ ಮೀಟಿಂಗ್ ಮಾಡಿ ಮೋಸ್ಟ್ಲಿ ಅದನ್ನು ಇಲ್ಲಿ ಅವಕಾಶ ಆಗಿದೆ. ಯಾಕೆ ಕೊಣಾಜೆ ಗ್ರೌಂಡಲ್ಲಿ ಆಗಿದೆ ಅಂತ ಅದಕ್ಕೆ ನಾನು ಹೇಳಿದಲ್ಲ, ಅದು ದೇವರು ಕೊಟ್ಟಂಥ ಭಾಗ್ಯ. ನಾನು ದೇವರ ಹತ್ರ ಮಾತ್ರ ಕೇಳಬೇಕು, ಕೇಳಿ ಹೇಳ್ತೇನೆ ಹೇಗೆ ಅಂತೇಳಿ.
300.
ಬಹಳಷ್ಟು ನೋಡಿ, ಬ್ರಹ್ಮಶ್ರೀ ನಾರಾಯಣ ಗುರು ದೊಡ್ಡ ಮಟ್ಟ ವಿಶ್ವದಾದ್ಯಂತ ಹಲವಾರು ಅಭಿಮಾನಿಗಳ, ಹಿತೈಷಿಗಳ ದೊಡ್ಡ ಮಟ್ಟದ ಸಂಸ್ಥೆ ಆಗಿದೆ. ಬೇರೆ ಬೇರೆ ವಿಶ್ವದ ಬಹುತೇಕ ದೇಶದ ಪ್ರತಿನಿಧಿಗಳು ಅದರ ಸಂಸ್ಥೆಯಲ್ಲಿ ಇವತ್ತು ಸದಸ್ಯರಾಗಿರ್ತಾರೆ. ಸೊ ಅದರ ಅಭಿಮಾನಿ ವರ್ಗದವರು, ಇಲ್ಲಿಯ ಗುರುಗಳ ಸ್ವಾಮೀಜಿಗಳು ನಿಕಟವಾಗಿ ಇವತ್ತು 200 ಜನ ಮಿನಿಮಮ್, ಅದು ಯಾರಂದ್ರೆ ಸೀಮಿತವಾಗಿ ಇರುವಂಥದ್ದು.
200 200.
ಆದ ಕಾರಣ ಇವತ್ತು ಏನಾದರೂ ಪರಮ ಸ್ವಾಮೀಜಿಯವರು ನೀವೆಲ್ಲ ಬನ್ನಿ ಅಂತ ಹೇಳಿ ಮತ್ತೆ ಇಲ್ಲಿ ನಮಗೆ ಜಾಗ ಸಿಕ್ಲಿಕ್ಕಿಲ್ಲ. ಅದಕ್ಕೆ ಅವರು ಕೂಡ ಅದನ್ನು ಲಿಮಿಟ್ ಮಾಡಿದ್ದಾರೆ.
ಓಕೆ.
ಅಂದರೆ ಇಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಸದಾವಕಾಶ ಸಿಗ್ಬೇಕಂತ ಹೇಳಿ. ಯಾವುದು ಬಿಲ್ಲವರ ಬೆಂಬಲ ಸಂಪೂರ್ಣವಾಗಿ ಇದೆ, ಎಲ್ಲರಿಗೂ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಅಂಬ್ಲಮೊಗರಿನಲ್ಲಿ ಬಿಲ್ಲವ ಸಂಘದ ಮತ್ತು ಇಡೀ ಊರವರ ಬಿಲ್ಲವ ಸಂಘ, ಅದರಲ್ಲಿ ಬಂಟರು, ಬೇರೆ ಬೇರೆ ಕಮ್ಯುನಿಟಿಯವರು, ಮುಸ್ಲಿಮವರು, ಮಹಿಳೆಯರು ಎಲ್ಲರೂ ಸೇರಿ ಆ ಒಂದು ಸಭೆಯಲ್ಲಿ ನಾನು ಅವತ್ತು ಬೆಳಿಗ್ಗೆ ಭಾಗವಹಿಸಿ ನಾನು ಬಂದೆ. ಇಲ್ಲಿ ಎಲ್ಲ ಬಿಲ್ಲವ ಸಂಘ, ಕೊಲ್ಯ ಬಿಲ್ಲವ ಸಂಘ ಇರಲಿ, ಗ್ರಾಮಚಾವಡಿ ಬಿಲ್ಲವ ಸಂಘ ಇರಲಿ, ಮಂಗಳೂರು ನಮ್ಮ ತೀಯ ಸಮಾಜ ಇರಲಿ, ಎಲ್ಲ ಕಡೆ ಅವರವರ ಪ್ರದೇಶ ಮೀಟಿಂಗ್ ಕರೆದಿದ್ದಾರೆ. ಇವತ್ತು ನಮ್ಮ ಸ್ವಾಮೀಜಿಯವರು ಎಲ್ಲ ಮುಸ್ಲಿಂ ಧರ್ಮ ಮಸೀದಿಗಳಿಗೆ, ಚರ್ಚ್ಗಳಿಗೆ, ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಎಲ್ಲ ಸಹಕಾರ ಪಡೆದಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಮಾನವ ಜಾತಿ, ಮನುಷ್ಯತ್ವದ ಜಾತಿ ಮತ್ತು ಸಮಾನತೆಯ ಜಾತಿ ಸೇರಿಕೊಂಡು ಸರ್ವರು ಎಲ್ಲ ಒಗ್ಗಟ್ಟಾಗಿ ಒಂದು ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಹೌದು,
10,000.
ಈಗಾಗಲೇ ಸುಮಾರು 10-15 ಸಾವಿರ ಇವತ್ತು ಚೇರ್ ಹಾಕಿದ್ದಾರೆ. ಅದಕ್ಕಿಂತ ಜಾಸ್ತಿ ಜನ ಖಂಡಿತ ಬರ್ತಾರೆ. ಇದು ನಾರಾಯಣ ಗುರು ಅವರು 100 ವರ್ಷ ಶತಾಬ್ದಿಯ ಜೊತೆಯಲ್ಲಿ ಇದನ್ನು ನಾವಿಲ್ಲಿ ನಾರಾಯಣ ಗುರು ಮತ್ತು ಮಹಾತ್ಮ ಗಾಂಧಿಯ ಪ್ರಥಮ ಭೇಟಿ ಒಂದು ಉತ್ಸವವಾಗಿ ನಾವು ಪರಿವರ್ತನೆ ಮಾಡ್ತೇವೆ. ಜನ ಬರಬೇಕು, ಜನ ಮಿಕ್ಸ್ ಆಗಬೇಕು, ಒಬ್ಬ ಅರ್ಥ ಮಾಡಿಕೊಳ್ಬೇಕು, ಚರ್ಚೆ ಮಾಡಿಕೊಳ್ಬೇಕು. ಈ ಒಂದು ಪವಿತ್ರವಾದ ಮಣ್ಣಿನಲ್ಲಿ ಅವತ್ತು ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರು ಕೂಡ ಅವರ ಜೀವನ ಪೂರ್ತಿ ನೆನಪಿಡುವಂಥ ಕಾರ್ಯಕ್ರಮಕ್ಕೆ ಪರಿವರ್ತನೆ ಮಾಡಬೇಕಂತೇಳಿ ನಮ್ಮ ಉದ್ದೇಶ, ನಮ್ಮ ಇಚ್ಛೆ. ಅದನ್ನು ನಾವೆಲ್ಲ ಸೇರಿ ಅನುಷ್ಠಾನ ಮಾಡ್ತೇವೆ.
ಅದಕ್ಕೆ ನೀವೆಲ್ಲ ಇದರಲ್ಲಿ ಬರಬೇಕು. ಯಾಕೆಂತ ಹೇಳಿದರೆ ನೆಕ್ಸ್ಟ್ 100 ವರ್ಷಕ್ಕೆ ನಾವು ಇದ್ದೇ ಇಲ್ವೋ ಗೊತ್ತಿಲ್ಲ, ಎಲ್ಲ ಇರಬೇಕಂತ ನಾವು ಹೇಳುವಂಥದ್ದು ಆಸೆ ಇದೆ. ಆದರೆ ನಾವು ಇರ್ತೇವಲ್ಲ, ನಮ್ಗೆ ಗೊತ್ತಿಲ್ಲ. ನಾವಿಲ್ಲದಿರೋ ಚಿಂತೆ ಇಲ್ಲ, ನಮ್ಮ ಮೊಮ್ಮಕ್ಕಳು ಅದು ಹೇಳ್ಬೇಕು, ನನ್ನ ಅಜ್ಜ ಭಾಗವಹಿಸಿದ್ರು ಅಂತೇಳಿ. 100 ವರ್ಷದ ಕಾರ್ಯಕ್ರಮ 2 ವರ್ಷ ಕೊನೆಯಲ್ಲಿ ಆಗಿದೆ. ನಮ್ಮ ತಾಯಿಯ ತಂದೆಯ ತಂದೆಯ ತಂದೆ ಇಲ್ಲಿ ಭಾಗವಹಿಸ ಎಂಬ ಸಂದೇಶವನ್ನು ಇಲ್ಲಿ ಕೊಡಬೇಕಾಗ್ತದೆ. It will be an history. ಇದೊಂದು ಇತಿಹಾಸ.
ಈಗ 15 ಈಗ ಕಾಮಗಾರಿ ಆಗ್ತಾ ಉಂಟು. ಸೊ ಅದು ಪ್ರಾಬ್ಲಮ್ ಆಗ್ಬೋದು, ವಾಹನ ಜಾಸ್ತಿ ಆದ್ರೆ.
ನೋಡಿ, ಅಭಿವೃದ್ಧಿ ನಿರಂತರವಾಗಿ ಇರ್ತದೆ. ಆದ ಕಾರಣ ಪ್ರಾಬ್ಲಮ್ ಕೆಲವೊಂದು ವಾಹನಗಳಿಗೆ ಬರಲಿಕ್ಕೆಲ್ಲ ಪ್ರಾಬ್ಲಮ್ ಆಗ್ಬೋದು. ಈ ಪ್ರಾಬ್ಲಮ್ನ ನಿಭಾಯಿಸಲಿಕ್ಕೆ ಆಗಿ ನಾವು ಇವತ್ತು ಟ್ರಾಫಿಕ್ ಪೊಲೀಸ್ನವರು, ಬೇರೆ ಪೊಲೀಸ್ನವರು ವಾಲಂಟಿಯರ್ಸ್ನಲ್ಲಿ ಇಟ್ಟೋದು ಯಾಕೆ? ಇಂಥ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಸಮಸ್ಯೆ ಇಲ್ಲದೆ ಬಂದು ಮುಟ್ಟಿಸುವಂಥ ವ್ಯವಸ್ಥೆಗೆ ಅದು ಆ ಇಲಾಖೆಯದು ಸಜ್ಜಾಗಿದೆ. ಬೇರೆ ಬೇರೆ ಇವಾಗ ಈಗಾಗಲೇ ಮೊನ್ನೆ 10 ದಿವಸ ಮುಂಚೆ ಪಾರ್ಕಿಂಗ್ ಮಾಡಿ ನಮಗೆ ವಿಶ್ವಮಂಗಲ ಶಾಲೆ ಇದೆ, ನಮ್ಮ ದೇವಸ್ಥಾನದ ಪಕ್ಕ ಯೂನಿವರ್ಸಿಟಿ ಗ್ರೌಂಡ್ ಇದೆ, ಪಕ್ಕ ಬೇರೆ ಪ್ರೈವೇಟ್ ಜಾಗ ಇದೆ, ಮನೆಗಳಲ್ಲಿ ಪತೀರ್ ಗ್ರಾಮ ಪಂಚಾಯತ್ನ ಗ್ರೌಂಡ್ ಇದೆ. ಎಲ್ಲರೂ ಕೂಡ ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಆ ಕಡೆ ಕೂಡ ಬೇಕಾದಷ್ಟು ಜಾಗ ಇದೆ PA college ಪಕ್ಕದಲ್ಲಿ. ಅದೇ ರೀತಿ ಇದನ್ನು ಬರೀ ಒಂದು ಜನಸಮಾವೇಶ ಜೊತೆಯಲ್ಲಿ ಇಲ್ಲಿ ಬೇರೆ ಬೇರೆ ಸ್ಟಾಲ್ಗಳು ಮತ್ತು ಇದನ್ನು ಕೂಡ ಬೇರೆ ಬೇರೆ ಇಲಾಖೆಯ ಮತ್ತು ನಾಗರಿಕರಿಗೆ ಸಂಬಂಧಪಟ್ಟ ಬೇರೆ ಬೇರೆ ಆ ಒಂದು ವೀಕ್ಷಿಸಲು ಸ್ಟಾಲ್ಗಳನ್ನು ಕೂಡ ಹಾಕಲಾಗಿದೆ. ಯಾವುದು ಎಕ್ಸಾಕ್ಟ್ ಆಗಿ ಬೆಳಿಗ್ಗೆಯಲ್ಲಿ ಕಾರ್ಯಕ್ರಮ 9 ಗಂಟೆಗೆ 8 ಗಂಟೆಗಿಂದಲೇ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಬಹುಶಃ 10:30 ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಂಥ ಗಣ್ಯತಿಗಳು ಕರೆಕ್ಟಾಗಿ ಬಂದು ಇಲ್ಲಿ ಸಮಯದಲ್ಲಿ ಬಂದು ಮುಟ್ಟಿ ಅದನ್ನು ನಾವಿಲ್ಲಿ ಪ್ರಾರಂಭ ಮಾಡ್ತೇವೆ. ಈ ಬಗ್ಗೆ ನಾವು ಪೊಲೀಸ್ ಇಲಾಖೆ ಹೇಳಿದ್ದೇವೆ, ಅವರು ಇವತ್ತು ಮೀಟಿಂಗ್ ಮಾಡ್ತಾರೆ, ಅವರು ಏನು ಆದೇಶ ಕೊಡ್ತಾರೆ ಅದನ್ನು ನಾವು ಪಾಲಿಸ್ತೇವೆ. ಅಲ್ಲ, ಅದೇ ಪೊಲೀಸ್ ಇಲಾಖೆ ನಾಳೆ ಬರ್ಬೋದು, ಅವರೊಂದು ಮ್ಯಾಪ್ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಅದಕ್ಕೆ ಮತ್ತೆ ಇದು ನಾವು ಸಿಟಿಯಿಂದ ಹೊರಗೆ ಮಾಡುವ ಕಾರಣ ದೊಡ್ಡ ಮಟ್ಟ ಅಡಚಣೆ ಆಗೋದಿಲ್ಲ ನಮ್ಗೆ. ಯಾಕೆ ನಿಮಗೆ ಈ ಕಡೆ ಬರಬೇಕಾದ್ರೆ ಮೇಲ್ಕರೆಯಿಂದಾಗಿ ಮುಡಿಪಾಗಿಂದ ಬರುವಂಥ ಅವಕಾಶ ಇದೆ, ಇಲ್ಲಿಂದ ಹರೇಕಳ ಬ್ರಿಡ್ಜಿಂದ ಬರುವಂಥ ಅವಕಾಶಗಳಿದೆ. ಈ ಕಡೆಗೆ ನಾವು ದೇವಲಕ ರೈಟಿಗೆ ಬಂದ ವಾಹನ ಕಳಿಸಿ ನೇರವಾಗಿ ಯೂನಿವರ್ಸಿಟಿ ಅಡ್ಕಾರ ಪಟ್ಟಾಗಿ ಬರುವಂಥ ಅವಕಾಶ ಇದೆ. ಅಮ್ಲಮೊಗ ಬ್ರಿಡ್ಜಿಂದ ಮೇಲೆ ಬಂದ ಇಲ್ಲಿಂದ ನೇರ ಸಂಪರ್ಕ ನಮಗೆ ಅದು ಸಿಕ್ಕುವಂಥದ್ದು. ಸೊ ಅಸೆಗೋಳಿಂದ ಬರಬೇಕಾದ್ರೆ ಮೇನ್ ರೋಡ್ ಬರಬೇಕಂತ ನೇರವಾಗಿ ನಮ್ಮ ಒಳಗಿಂದ ಕಮಲ ಇದು ನಮ್ಮ ಇದು ನಡುಪದವಾಗಿ ನೇರವಾಗಿ ಬಂದು ಇಲ್ಲಿ ಸಿಗ್ತದೆ. ಸೊ ನಮಗೆ ಬೇಕಾದಷ್ಟು ರಸ್ತೆಗಳು, ಹಲವಾರು ರಸ್ತೆಗಳು ಬರಲಿಕ್ಕೆ ಮತ್ತು ಹೋಗಲಿಕ್ಕಿದೆ. ಇಲಾಖೆಯವರು ಅದನ್ನು ನೋಡ್ತಾ ಇದ್ದಾರೆ, ಅದನ್ನು ನಾವು ಅದಕ್ಕೆ ಅನುಗುಣವಾಗಿ ನಾವು ನಿಭಾಯಿಸ್ತೇವೆ. ನಮ್ಮ ವಾಲಂಟಿಯರ್ಸ್ ಮತ್ತು ಕಾರ್ಯಕರ್ತ ಮಿತ್ರ ಎಲ್ಲರೂ ಕೂಡ ಇವತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಶಿವಗಿರಿ ಮಠದ ಪರಮ ಪೂಜ್ಯ ಜ್ಞಾನತೀರ್ಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡಿತಾ ಶ್ರೀ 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 ಬಲ್ಯೊಟ್ಟು ಕ್ಷೇತ್ರ ಮತ್ತು ಆರ್ಯ ಈಡಿಗ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ವಿಖ್ಯಾತಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡ್ತಾ ನಮಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಎಲ್ಲ ರೀತಿಯ ವ್ಯವಸ್ಥೆಗಳಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿರುವಂತ ಮಾನ್ಯ ಕರ್ನಾಟಕದ ಸ್ಪೀಕರ್ ಆದಂತ ಖಾದರ್ ಅವರಿಗೂ ಧನ್ಯವಾದ ಮತ್ತು ಅಭಿನಂದನೆಯನ್ನ ಕೋರ್ತಾ, ಎಲ್ಲ ಗ್ರಾಮದ ಜನರು ನಮಗೆ ಹಗಲು ರಾತ್ರಿ ಇಲ್ಲಿ ವ್ಯವಸ್ಥೆಗಳನ್ನ ಮಾಡೋದ್ರಲ್ಲಿ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ತಮಗೆ ಗೊತ್ತಿರೋ ಹಾಗೆ ಇದು ಶಿವಗಿರಿ ಮಠ ವಾರ್ಕಳ, ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ, ಮಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಈ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ನಡೆಯುವಂತ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಡೀ ದೇಶದ ಇತಿಹಾಸವನ್ನ ಬದಲಾಯಿಸಿದಂತ ಒಂದು ಗುರುತರವಾದ ಸಂವಾದವನ್ನ ಸಂಭ್ರಮ ಆಚರಣೆಯನ್ನ ಮಾಡುವಂತ ಕಾರ್ಯಕ್ರಮ. ಗಾಂಧಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳು ವಾರ್ಕಳದ ಆಶ್ರಮದಲ್ಲಿ ಈ ಸಂವಾದ ನಡೆದ ನಂತರ ಈ ದೇಶದ ಇತಿಹಾಸ ಬದಲಾವಣೆ ಆಗಿರುವಂತ ಒಂದು ವಿಚಾರ ಇದೆ. ಅದು ಅಸ್ಪೃಶ್ಯತೆ ವಿಚಾರ ಆಗಿರ್ಬೋದು ಅಥವಾ ವಿದ್ಯಾಭ್ಯಾಸದಲ್ಲಿ ಸಮಾನತೆ ತರುವಂತ ವಿಚಾರ ಆಗಿರ್ಬೋದು, ಅಹಿಂಸೆ ಮತ್ತು ಸತ್ಯಾಗ್ರಹವನ್ನ ಇಡೀ ದೇಶಕ್ಕೆ ಪ್ರತಿಪಾದನೆ ಮಾಡಿದಂತ ವಿಚಾರ ಆಗಿರ್ಬೋದು, ಮತ್ತೆ ಎಲ್ಲ ವರ್ಗದ ಜನರನ್ನ ಕೂಡ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಗೆ ತರುವಂತ ವಿಚಾರ ಈ ಒಂದು ಸಂವಾದದಲ್ಲಿ ನಡೀತು. ಇಡೀ ದೇಶದ ಚಿತ್ರಣ ಈ ಸಂವಾದದಿಂದ ಬದಲಾವಣೆ ಆಗ್ತದೆ. ನಮ್ಮ ದೇಶದ ಮಾತ್ರ ಅಲ್ಲ, ಪಕ್ಕದ ಹತ್ರದಲ್ಲಿರುವಂತಹ ಸೌತ್ ಆಫ್ರಿಕಾ ಇರ್ಬೋದು ಅಥವಾ ಒಂದಷ್ಟು ದೇಶಗಳು ಇಲ್ಲಿಂದ ಪ್ರೇರಣೆಯನ್ನು ಪಡೆದುಕೊಂಡು ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ಅವರವರ ದೇಶಕ್ಕೆ ಸ್ವಾತಂತ್ರ್ಯವನ್ನ ಪಡ್ಕೊಂಡಂತ ಒಂದು ಐತಿಹಾಸಿಕ ಘಟನೆಯನ್ನ ಇಲ್ಲಿ ನಾವು ಸಂಭ್ರಮಾಚರಣೆಯಲ್ಲಿ ಆಚರಣೆ ಮಾಡ್ಲಿಕ್ಕಿದ್ದೇವೆ. ಯಾಕೆ ಈ ಉಳ್ಳಾಲ, ಯಾಕೆ ಮಂಗಳೂರು ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಇಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇದೆ. ಇಡೀ ದೇಶದಲ್ಲಿ ಇವತ್ತು ಎಲ್ಲೂ ಕೂಡ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇಲ್ಲ. ಇಲ್ಲಿ ಪ್ರಮುಖವಾಗಿ ಅಂತ ಒಂದು ಅಧ್ಯಯನ ಪೀಠ ಇದೆ. ಆ ಅಧ್ಯಯನ ಪೀಠಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರು 3 ಕೋಟಿ ರೂಪಾಯಿಯ ಅನುದಾನವನ್ನ ಕೊಟ್ಟು ಇಡೀ ದೇಶದಲ್ಲೇ ಒಂದು ಪ್ರಪ್ರಥಮ ಅಧ್ಯಯನ ಪೀಠವನ್ನ ಈ ಮಣ್ಣಿನಲ್ಲಿ ಮಾಡಿದ್ದಾರೆ ಅನ್ನೋದು ನಮ್ಗೆಲ್ಲರಿಗೂ ಸಂತೋಷದ ವಿಚಾರ. ಇದೊಂದು ಸೌಹಾರ್ದತೆಯ ಸಂಭ್ರಮಾಚರಣೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಧರ್ಮದ ಜನರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ಇದು ಸೌಹಾರ್ದತೆಯ ಸಂಭ್ರಮ ಇಲ್ಲಿ ನಡಿಲಿಕ್ಕಿದೆ ಅನ್ನೋ ವಿಚಾರ ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ 350 ಬಸ್ಗಳು ಈಗಾಗಲೇ ಕನ್ಫರ್ಮ್ ಮಾಡಿದೆ. ಇನ್ನು 400 ಬಸ್ಗಳು ಬರುವಂತ ನಿರೀಕ್ಷೆ ಇದೆ. ಅತಿ ಹೆಚ್ಚು 4 ವೀಲರ್ಗಳು, 2 ವೀಲರ್ಗಳಲ್ಲಿ ಬೇರೆ ಬೇರೆ ಜಾಗದಿಂದ ಜನರು ಬರ್ಲಿಕ್ಕಿದ್ದಾರೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಮಡಿಕೇರಿ ಭಾಗ, ಕಾಸರಗೋಡು ಭಾಗದಿಂದ ಜನರು ಬರುವ ನಿರೀಕ್ಷೆ ಇದೆ.
ಈಗಾಗಲೇ ಇಲ್ಲಿ 15,000 ಆಸನದ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಇನ್ನು ಹೆಚ್ಚಿನ ಆಸನದ ವ್ಯವಸ್ಥೆಗೆ ನಮ್ಮ ಹತ್ರ ಎಲ್ಲ ತಯಾರಿ ಇದೆ. 25,000 ಜನ ಬರುವಂತ ನಿರೀಕ್ಷೆಯನ್ನ ನಾವು ಮಾಡ್ಕೊಂಡಿದ್ದೇವೆ. ಇದಕ್ಕೆ 600 ಜನ ಪೊಲೀಸರು ಈಗಾಗಲೇ ನಮ್ಮ ಮಾನ್ಯ ಸ್ಪೀಕರ್ ಅವರ ನಿರ್ದೇಶನದಂತೆ ಸುತ್ತಲೂ ಭದ್ರತೆ ಒದಗಿಸುವ ಒಂದು ನಿಟ್ಟಿನಲ್ಲಿ 600 ಜನ ಪೊಲೀಸರನ್ನ ಇಲಾಖೆ ನಿಯೋಜನೆ ಮಾಡಲಿಕ್ಕೆ ಈಗಾಗಲೇ ಪೂರ್ವ ತಯಾರಿಯನ್ನ ಮಾಡಿದೆ. 25,000 ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ, ತಿಂಡಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಮತ್ತು ಸಾಯಂಕಾಲದ ಚಾ ಕಾಫಿಯ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದರೊಂದಿಗೆ ಈ ಊರಿನ ವಿಶೇಷವಾಗಿ ಕೋಣಾಜೆ ಮತ್ತು ಪಜೀರ್ನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಈ ಭಾಗದ ಎಲ್ಲ ಜಾತಿಯ ಎಲ್ಲ ಸಮುದಾಯದ, ವಿಶೇಷವಾಗಿ ಎಲ್ಲ ಹಿಂದುಳಿದ ಸಮುದಾಯಗಳು, ನಮ್ಮ ಎಲ್ಲ ಮಸೀದಿಗಳು, ನಮ್ಮ ಎಲ್ಲ ಚರ್ಚ್ಗಳು, ಎಲ್ಲ ಕಡೆ ಸ್ವಾಮೀಜಿಯವರೇ ಸ್ವತಃ ಭೇಟಿಯನ್ನ ಕೊಟ್ಟು ಎಲ್ಲರಿಗೂ ಆಹ್ವಾನವನ್ನ ಕೊಟ್ಟಿದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ನಾರಾಯಣಗುರು ಅಧ್ಯಯನ ಪೀಠಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಡಲಿದ್ದಾರೆ ಮತ್ತು ಅವರು ಸಂದೇಶವನ್ನ ಕೊಡಲಿದ್ದಾರೆ. ಶಿವಗಿರಿಯ ಪೀಠಾಧಿಪತಿಗಳಾದಂತ ಬ್ರಹ್ಮಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಅವರು ನಾರಾಯಣ ಗುರುಗಳ ಚಿಂತನೆಯ ಬಗ್ಗೆ ಸಂದೇಶವನ್ನ ಕೊಡಲಿದ್ದಾರೆ. KC Venugopal ರವರು ಅವರ ಸಂದೇಶವನ್ನ ಕೊಡ್ಲಿಕ್ಕಿದ್ದಾರೆ. ಅಧ್ಯಕ್ಷೆಯ ಮಾತನ್ನ ನಮ್ಮ UT Khader ಅವರು ಕೊಡ್ಲಿಕ್ಕಿದ್ದಾರೆ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಈ ಇಡೀ ಗಾಂಧಿ ಗುರು ಸಂವಾದ ಕಾರ್ಯಕ್ರಮದ ಅಧ್ಯಕ್ಷರಾದಂತ BK Hariprasad ರವರು ಅವರ ಸಂದೇಶವನ್ನ ಕೊಡ್ಲಿಕ್ಕಿದ್ದಾರೆ. ಇದರೊಂದಿಗೆ ಐತಿಹಾಸಿಕ ಅಂತ ಹೇಳಿದ್ರೆ ಇಲ್ಲಿ ಸರ್ವಮತ ಸಮ್ಮೇಳನದ ಒಂದು ಐತಿಹಾಸಿಕ ಸಂಭ್ರಮಾಚರಣೆಯ ಶತಮಾನೋತ್ಸವ ಕೂಡ ಇಲ್ಲಿ ನೆರವೇರ್ಲಿಕ್ಕಿದೆ. ನಾರಾಯಣ ಗುರು ಅವರು ಕೇರಳದ ಅಳುವೆಯಲ್ಲಿ ಮಾಡಿದಂತ ಒಂದು ಐತಿಹಾಸಿಕ ಸರ್ವಮತ ಸಮ್ಮೇಳನದ ಇನ್ನೊಂದು ಭಾಗವನ್ನ ಮತ್ತೆ ಅದು 100 ವರ್ಷದ ನಂತರ ಈ ಪುಣ್ಯ ಮಣ್ಣಿನಲ್ಲಿ ಆಗುವಂಥದ್ದೇ ಒಂದು ಐತಿಹಾಸಿಕ ಘಟ್ಟ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಕೇರಳದ ಬಹಳ ಪ್ರಮುಖವಾದ ಅತ್ಯಂತ ಪ್ರಭಾವಿಯಾದಂತ ಶಿಯಾಬ್ ತಂಗಲ್ರವರು ಆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ನಮ್ಮ ಮಂಗಳೂರಿನ ಬಿಷಪ್ ರವರು ಬರ್ತಾರೆ, ಸಿರೋ ಮಲಬಾರ್ನ ಬಿಷಪ್ ರವರು ಬರ್ತಾರೆ, ಬ್ರಹ್ಮಕುಮಾರಿಯ ಪ್ರಮುಖರಾದಂತ ಬೆಹನ್ ವೀಣಾರವರು ಬರ್ತಿದ್ದಾರೆ. ಇಲ್ಲಿ ರಾಮಕೃಷ್ಣ ಆಶ್ರಮದ ಪ್ರಮುಖ ಗುರುಗಳು ಈ ಕಾರ್ಯಕ್ರಮದ ಸರ್ವಮತ ಸಮ್ಮೇಳನದಲ್ಲಿ ಅವರ ಭಾಷಣ ಕೂಡ ಅವರ ಸಂದೇಶವನ್ನ ಕೊಡ್ಲಿಕ್ಕಿದ್ದಾರೆ. ಅದಾದ ನಂತರ ಬೌದ್ಧ ಭಿಕ್ಷು ಅವರು ಕೂಡ ಬಂದು ಇಲ್ಲಿ ಅವರ ಸರ್ವಮತ ಸಮ್ಮೇಳನದ ದಿಕ್ಸೂಚಿ ಭಾಷಣವನ್ನು ಅವರು ಕೊಡ್ಲಿಕ್ಕಿದ್ದಾರೆ. ಈ ರೀತಿ ಎಲ್ಲ ಧರ್ಮದವರು ಬಂದು ಈ ಮನುಕುಲಕ್ಕೆ ಬೇಕಾದಂತ, ನಾವೆಲ್ಲರೂ ಮನುಷ್ಯರು, ನಮಗೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು, ನಾವೆಲ್ಲ ಒಂದೇ ತಾಯಿಯ ಗರ್ಭದಿಂದ ಬಂದಿದ್ದೇವೆ, ನಾವೆಲ್ಲ ಒಂದೇ ರೂಪದಲ್ಲಿ ಬಂದಿದ್ದಾರೆ ಎನ್ನುವ ಸಂದೇಶವನ್ನ ವಿಶ್ವಕ್ಕೆ ಕೊಡುವಂತ ಒಂದು ಐತಿಹಾಸಿಕ ಸಮ್ಮೇಳನ ಇದಾಗ್ಲಿಕ್ಕಿದೆ. ನಿನ್ನೆ ತಾನೇ ನಾವು ಯೂನಿವರ್ಸಿಟಿಯಲ್ಲಿ ಆದಂತ ಕಾರ್ಯಕ್ರಮದಲ್ಲಿ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಕಾರ್ಯಕ್ರಮ ನಡೆಯುವಂತ ಈ ಮಣ್ಣು, ಈ ಒಂದು ಕ್ರೀಡಾಂಗಣ, ಇದಕ್ಕೆ ಇಷ್ಟು ದಿವಸ ಕೋಣಾಜೆ ಕ್ರಿಕೆಟ್ ಗ್ರೌಂಡ್ ಅಂತ ಕರಿತಿದ್ರು. ಮಾನ್ಯ ಸ್ಪೀಕರ್ ಅವ್ರಿಗೂ ನಾನು ನಿಮ್ಮ ಮುಖಾಂತರ ಮನವಿಯನ್ನ ಕೊಡ್ತಾ ಇದ್ದೇನೆ. ಇದನ್ನ ಗುರು ಗಾಂಧಿ ಸಂವಾದದ ಶತಮಾನೋತ್ಸವದ ಕ್ರೀಡಾಂಗಣ ಅನ್ನುವ ನಾಮಕರಣವನ್ನ ಮಾಡಬೇಕು ಅಂತ ನಾನು ಮಾನ್ಯ ಸ್ಪೀಕರ್ ಅವರು ಕೂಡ ಮನವಿಯನ್ನ ಮಾಡ್ತಿದ್ದೇನೆ. ಈ ಮನವಿಯನ್ನ ಮಾನ್ಯ ಕುಲಪತಿಯವರಿಗೆ ಕೊಟ್ಟಿದ್ದೇನೆ. ಅವರು ಸೆನೆಟ್ ನಲ್ಲಿ ಇಟ್ಟು ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಈ ಒಂದು ಕ್ರೀಡಾಂಗಣ ಇನ್ನು 100 ವರ್ಷ ಕಾಲಕ್ಕೆ ಇದೊಂದು ಐತಿಹಾಸಿಕ ಕ್ರೀಡಾಂಗಣ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅದರೊಂದಿಗೆ ವಿಶೇಷವಾಗಿ ತಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು, ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು. ಇದು ಅವರಿಗೋಸ್ಕರ ಮಾಡ್ತಿರುವಂತ ಕಾರ್ಯಕ್ರಮ. ಈ ಗಾಂಧಿ ಗುರು ಇವರ ಈ ಒಂದು ವಿಚಾರಧಾರೆಯನ್ನ ಶಾಶ್ವತಗೊಳಿಸಬೇಕಾದ್ರೆ ಅದು ಯುವ ಜನತೆಯಿಂದ ಮಾತ್ರ ಸಾಧ್ಯ. ಈಗಾಗಲೇ ಸ್ಪೀಕರ್ ಅವರು ಎಲ್ಲ ಸುತ್ತಮುತ್ತಲಿನ ಶಾಲೆಗಳು, ವಿದ್ಯಾಸಂಸ್ಥೆಗಳು, ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಎಲ್ಲರಿಗೂ ಮನವಿಯನ್ನ ಮಾಡಿದ್ದಾರೆ. ಎಲ್ಲ ಯುವಜನರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಸಂದೇಶವನ್ನ ತಗೊಂಡು ಹೋಗ್ಬೇಕು ಅಂತ ಸ್ಪೀಕರ್ ಅವರು ಒಂದು ಮನವಿಯನ್ನ ಮಾಡಿದ್ದಾರೆ. ಅದೇ ರೀತಿ ತಮ್ಮ ಮುಖಾಂತರ ನಾವು ಮನವಿಯನ್ನ ಮಾಡೋದು, ಅತಿ ಹೆಚ್ಚು ಯುವಜನರಿಗೆ ಇದನ್ನ ಮುಟ್ಟುವಂತ ಕೆಲಸವನ್ನ ಮಾಡ್ಲಿ. ಮತ್ತು ಈಗ ತಾನೇ ಬಿಲ್ಲವ ಸಮಾಜದ ವಿಚಾರವನ್ನ ಕೇಳಿದ್ರು. ಮಾನ್ಯ ಸ್ಪೀಕರ್ ಅವರು ಇಬ್ಬರು ಯತಿವರ್ಯರ ಸಮ್ಮುಖದಲ್ಲಿ ಸಾಕಷ್ಟು ಸಭೆಗಳನ್ನ ಮಾಡಿದ್ದಾರೆ. ಎಲ್ಲ ಬಿಲ್ಲವ ಸಂಘಗಳು ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉತ್ತರ ಕನ್ನಡ, ಮಡಿಕೇರಿ, ಕಾಸರಗೋಡು ಎಲ್ಲ ಬಿಲ್ಲವ ಸಂಘದ, ಮೈಸೂರು, ಇಲ್ಲಿಯ ಎಲ್ಲ ಪ್ರಮುಖ ಬಿಲ್ಲವ ಸಂಘಟನೆಗಳು, ಈಡಿಗ ಸಂಘಗಳು, ತೀಯ ಸಮುದಾಯದ ಎಲ್ಲ ಸಂಘಟನೆಗಳು, ಆರ್ಯ ಈಡಿಗ ಸಮುದಾಯದ 26 ಉಪಪಂಗಡಗಳ ಎಲ್ಲ ಪ್ರಮುಖರು ಮತ್ತು ಅಲ್ಲಿಯ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡ್ಲಿಕ್ಕಿದ್ದಾರೆ ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.